ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 15 ಏಪ್ರಿಲ್ 2024 ಮಂಗಳವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಇವತ್ತಿನ ಅನುಭವ ಸಾರ ನೀವು ಕೊನೆಯವರೆಗೂ ನೋಡಿದರೆ ನಿಜವಾಗಿಯೂ ನಿಮ್ಮ ಕಣ್ಣು ತೆರೆಯುತ್ತೆ. ಹಾಗೆಯೇ ಎಲೆ ಮರಿ ಕಾಯಿಯ ಹಾಗೆ ಯಾರು ಶ್ರಮ ಪಡ್ತಾ ಇರ್ತಾರೆ ಅವರಿಗೆ ನೀವು ಜಾಸ್ತಿನೇ ಮರ್ಯಾದೆ ಅಥವಾ ಗೌರವ ಕೊಡ್ತೀರಾ. ಅದೇ ಇವತ್ತಿನ ಅನುಭವದ ವಿಶೇಷ. ಅದೇನಂತೀರ, ನನಗೆ ಆಗಾಗ ಅನಿಸುವ ಮಾತೇನೆಂದರೆ, ನಮ್ಮ ದೇಶದಲ್ಲಿ ಇರುವ ಬಹಳಷ್ಟು ಜನರಿಗೆ, ಅಂದರೆ ವಿದ್ಯಾ ಕಲಿತ ಬುದ್ಧಿವಂತ ಎನಿಸಿಕೊಂಡಿರುವ ಮಹಾನ್ ಜ್ಞಾನಿಗಳು ಆಗಿರ್ಬೋದು ಅಥವಾ ಜೀವನದ ಅನುಭವ ಪಡೆದ ಕೆಲವು ಪಂಡಿತರ ಹಾಗೆ ಇರುವ ವ್ಯಕ್ತಿಗಳು ಆಗಿರ್ಬೋದು, ಅವರು ಹೆಣ್ಣಾದರೂ ಆಗಿರ್ಬೋದು ಅಥವಾ ಗಂಡಾದರೂ ಆಗಿರಬಹುದು, ಇವರು ಯಾರಿಗೂ ಪ್ರಾಯೋಗಿಕವಾಗಿ ಅಂದರೆ ವಾಸ್ತವ ಅಥವಾ ಪ್ರಾಕ್ಟಿಕಲ್ ಆಗಿ ಆಲೋಚನೆ ಮಾಡಲು ಬರೋದೇ ಇಲ್ವಲ್ಲ ಅಂತ ನನಗೆ ಆಗಾಗ ಬೇಜಾರಾಗ್ತದೆ. ಏಕೆಂದರೆ ನಿಮಗೊಂದು ಉದಾಹರಣೆ ನಾನೀಗ ಕೊಡ್ತೇನೆ. ಮರದ ಮೇಲೆ ಕಾಣಿಸುವ ಹಣ್ಣುಗಳ ಬಗ್ಗೆ ಬಹಳಷ್ಟು ಜನರು ಪ್ರಶಂಸೆ ಅಥವಾ ಅಭಿಪ್ರಾಯ ಅಥವಾ ಮೆಚ್ಚುಗೆಯನ್ನು ಕೊಡ್ತಾರೆ. ಆದರೆ ಆ ಹಣ್ಣಾಗಲು ಹೂವಿನಿಂದ ಕಾಯಿ, ಕಾಯಿಯಿಂದ ಹಣ್ಣು, ಹಣ್ಣು ಬಿಟ್ಟು ಅದರಲ್ಲಿ ರುಚಿ ತುಂಬಲು ಭೂಮಿಯ ಒಳಗೆ ಇರುವ ಬೇರುಗಳು ಪಟ್ಟ ಕಷ್ಟ ಎಷ್ಟು ಮತ್ತು ಸತತ ಪ್ರಯತ್ನ ಎಷ್ಟು ಅಂತ ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ. ಯಾಕಂದರೆ ಅದು ಭೂಮಿಯ ಒಳಗಡೆ ಇರ್ತದೆ. ಇದೇ ನಮ್ಮ ದೇಶದಲ್ಲಿ ಎಲ್ಲ ವಿಷಯಗಳಲ್ಲೂ ಮೊದಲಿನಿಂದ ನಡೆದು ಬಂದ ಅನಿಷ್ಟ ಪದ್ಧತಿ ಅಥವಾ ತಪ್ಪು ಅಂತ ಹೇಳಿದರೆ ತಪ್ಪಾಗಲಾರ್ದು. ನಿಮಗೆ ಮತ್ತೆ ಇನ್ನೊಂದು ವಾಸ್ತವವಾದ ಉದಾಹರಣೆಗಳನ್ನ ಕೊಡ್ತೇನೆ. ಮೊದಲನೇ ಉದಾಹರಣೆ ಏನಪ್ಪ ಮತ್ತೆ ಅಂದರೆ, ನಿಮಗೆ ಗೊತ್ತಿರುವ ಹಾಗೆ ಒಂದು ಸಿನಿಮಾ ಯಶಸ್ವಿ ಆಗಬೇಕಾದರೆ ಒಬ್ಬ ನಿರ್ದೇಶಕ ಏನೆಲ್ಲ ಕಸರತ್ತು ಮಾಡಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ತನ್ನ ಸಿನಿಮಾ ಜಗತ್ತಿನಲ್ಲಿ ಪ್ರಸಿದ್ಧಿ ಮಾಡಲು ತನ್ನ ವಿಶ್ರಾಂತಿಯ ಸಮಯವನ್ನೂ ಸಹ ಲೆಕ್ಕಕ್ಕೆ ಇಡದೆ ಆ ಸಿನಿಮಾವನ್ನು ವಿಶ್ವವಿಖ್ಯಾತಿ ಪಡೆಯುವ ಹಾಗೆ ಮಾಡ್ತಾನೆ. ಸಿನಿಮಾದ ಪ್ರಾರಂಭದಿಂದ ಕೊನೆಯವರೆಗೂ ಸಿನಿಮಾದ ಬೆನ್ನೆಲುಬಾಗಿ ನಿಂತಿರ್ತಾನೆ. ಸಿನಿಮಾದ ನಿಜವಾದ ತಂದೆ ಯಾರಪ್ಪ ಅಂದರೆ ನನ್ನ ಪ್ರಕಾರ ನಿರ್ದೇಶಕರು, ಅಥವಾ ಸಿನಿಮಾದ ಬೆನ್ನೆಲುಬು ಯಾರಪ್ಪ ಅಂದರೆ ಅವರು ನಿರ್ದೇಶಕರು. ಅದರಲ್ಲಿ ಅನುಭವಿಸುವ ನಾಯಕ ನಟ ಮತ್ತು ನಾಯಕ ನಟಿ ಜಗತ್ ಪ್ರಸಿದ್ಧಿಯಾಗಲು ಕಾರಣ ಅವರು ಸಂಭಾವನೆ ಹೆಚ್ಚಿಸಲು ನಿರ್ದೇಶಕರೇ ಕಾರಣ. ನಟನಿಗೆ ಬರುವ ಸಂಭಾವನೆಗಿಂತ ಹೆಚ್ಚು ಸಂಭಾವನೆ ನಿರ್ದೇಶಕರಿಗೆ ನಿಜವಾಗಿಯೂ ಕೊಡಬೇಕು ವಾಸ್ತವವಾಗಿ. ಆದರೆ ಇಲ್ಲಿ ನಿರ್ದೇಶಕರಿಗೆ ಸಂಭಾವನೆ ಅತಿ ಕಡಿಮೆ ಮತ್ತು ನಾಯಕ ನಟರಿಗೆ ಮತ್ತು ನಟಿಯರಿಗೆ ಜಾಸ್ತಿ. ಇದೇ ನಾನು ನಿಮಗೆ ಹೇಳಕ್ಕೆ ಬಂದಿರೋದು. ಮುಂದಿನ ಇನ್ನೊಂದು ವಾಸ್ತವ ಉದಾಹರಣೆ ಏನಪ್ಪ ಅಂದರೆ, ಅದು ನಿಜವಾಗಿಯೂ ಜೀವಂತ ಉದಾಹರಣೆ, ನಾವೆಲ್ಲರೂ ಕಣ್ಣು ಮುಂದೆ ಕಂಡಂಥದ್ದು. ಅದೇನಪ್ಪ ಅಂದರೆ, ಎಲ್ಲರ ಮನೆಯಲ್ಲಿ ನಡೆಯುವ ನೈಜ ಘಟನೆ ಇದು. ಪ್ರತಿಯೊಬ್ಬರ ಮನೆಯಲ್ಲಿ ಆ ಮನೆಯ ಬೆನ್ನೆಲುಬು ಅಪ್ಪ ತನ್ನ ಕುಟುಂಬದ ಭಾರವನ್ನು ಎತ್ತುಕೊಂಡು ನಡೆಸಿ ನಡೆಸಿ ಸುಸ್ತಾಗಿರ್ತಾರೆ. ಅದರಲ್ಲಿ ಕುಟುಂಬದಲ್ಲಿ ಆಗಲಿ ಅಥವಾ ಅವರ ಮಕ್ಕಳಾಗಲಿ ಅವರ ತಂದೆ ಕಷ್ಟ, ನೋವು, ಪರಿಶ್ರಮ, ದುಡಿಮೆ ಮತ್ತು ಕುಟುಂಬಕ್ಕೆ ತನ್ನ ಜೀವನವನ್ನೇ ಮುಡುಪಾಗಿಟ್ಟ ಅಪ್ಪನ ಪ್ರೀತಿ ಯಾರಿಗೂ ಕಾಣಿಸಲ್ಲ. ಮತ್ತು ಅಪ್ಪನ ಪ್ರೀತಿಗಿಂತ ಅಮ್ಮನ ಪ್ರೀತಿಯೇ ಜಾಸ್ತಿ ಕಾಣಿಸುತ್ತದೆ. ವಾಸ್ತವ ಏನೆಂದರೆ ಅಪ್ಪ ಕಷ್ಟಪಟ್ಟು ದುಡಿದು ತಂದ ನಂತರವೇ ಅಮ್ಮ ಅವರಿಗೆಲ್ಲ ಹಂಚಲು ಸಾಧ್ಯ ಅಥವಾ ಬಡಿಸಲು ಸಾಧ್ಯ ಎನ್ನುವ ಸತ್ಯ ಎಲ್ಲರಿಗೂ ಅರಿವಾದರೆ ಅವರಿಗೂ ಸಹ ಮನೆಯಲ್ಲಿ ಒಳ್ಳೆಯ ಮರ್ಯಾದೆ ಮತ್ತು ಘನತೆ ಸಿಗುತ್ತದೆ. ಇಲ್ಲವಾದರೆ ತಂದೆ ನಿರ್ದೇಶಕರ ಹಾಗೆ ಎಲೆಮರೆಯಾಗಿ ಬಿಡ್ತಾರೆ ಎನ್ನುವುದು ನನ್ನ ಮನದಾಳದ ಚಿಂತೆ ಮತ್ತು ಮಾತು. ಇದು ನಿಜವಾಗಿಯೂ ಪ್ರಾಯೋಗಿಕವಾಗಿ ಇತ್ತು, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಹಾಗೆಯೇ ಮತ್ತೆ ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.